ಬೆಂಗಳೂರು ಆರ್. ಆರ್. ಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಚ್. ಆರ್. ಸುರೇಶ್ ಗೌಡ ನೇತೃತ್ವದಲ್ಲಿ ಹೆಣ್ಣೂರು ಶ್ರೀ ಧನದಮ್ಮ ದೇವಸ್ಥಾನದ ಆವರಣದಲ್ಲಿ 30ನೇ ವರ್ಷದ ಗಣೇಶೋತ್ಸವ ಅಂಗವಾಗಿ 12 ಅಡಿ ಎತ್ತರದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ವಿಶೇಷವಾಗಿ ಬಡಾವಣೆಯ ನಾಗರಿಕರ ಹಿತಕ್ಕಾಗಿ ತಿರುಪತಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಲಡ್ಡು ಪ್ರಸಾದವನ್ನು ತರಿಸಿ ಸಾರ್ವಜನಿಕರಿಗೆ ವಿತರಿಸಲಾಯಿತು. ಜಾನಪದ ಕಲಾ ತಂಡದೊಂದಿಗೆ ಪ್ರಮುಖ ಬೀದಿಯಲ್ಲಿ ಗಣೇಶ ಮೂರ್ತಿ ವಿಸರ್ಜನೆಯ ಮೆರವಣಿಗೆಗೆ ಆರ್. ಆರ್. ಗೌಡ ಟ್ರಸ್ಟ್ ಅಧ್ಯಕ್ಷ ಎಚ್. ಆರ್. ಸುರೇಶ್ ಗೌಡ ಚಾಲನೆ ನೀಡಿ ಮಾತನಾಡಿದ ಅವರು, ಧಾರ್ಮಿಕ ಆಚರಣೆ ಬಡಾವಣೆಯ ಜನರನ್ನು ಒಗ್ಗೂಡಿಸಿ ಒಗ್ಗಟ್ಟಿನಿಂದ ಬದುಕನ್ನು ನಡೆಸಲು ಸಹಕಾರಿಯಾಗಿದೆ ಎಂದರು. ಪರಿಸರ ಸಂರಕ್ಷಣೆ ಹಾಗೂ ಮುಂದಿನ ಪೀಳಿಗೆಗೂ ಉತ್ತಮ ಪರಿಸರ ನೀಡಬೇಕೆಂಬ ಉದ್ದೇಶಕ್ಕಾಗಿ ಪರಿಸರ ಸ್ನೇಹಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ನೆರವೇರಿಸಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಮೆರವಣಿಗೆಯಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಜಾನಪದ ಕಲಾ ತಂಡದೊಂದಿಗೆ ಮೆರವಣಿಗೆಯಲ್ಲಿ ನೃತ್ಯ ಮಾಡುವ ಮೂಲಕ ಹಬ್ಬದ ಮೆರುಗನ್ನು ಹೆಚ್ಚಿಸಿದರು.
ಸರ್
ಈ 30 ವರ್ಷ ಅಂದ್ಬಿಟ್ಟು 12 ಅಡಿ ಗಣೇಶ ತರಿಸಿದ್ದೀರಿ. ಆಮೇಲೆ ನಮ್ಮ ಅಣ್ಣವ್ರು ಹೇಳ್ದಂಗೆ ತಿರುಪತಿ ಲಡ್ಡು ತರಿಸಿದ್ರಿ. ಆಮೇಲೆ ನಮ್ಮ ಬಾಮ ಇದ್ರೆಲ್ಲ ಸೇರಿ ಕ್ರೈನಲ್ಲೆಲ್ಲ ಫುಲ್ ಎಲ್ಲ ಡ್ಯಾನ್ಸ್ ಗೀನ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಹಬ್ಬದಕ್ಕಿಂತ ಚೆನ್ನಾಗಿ ವಾತಾವರಣ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇದು ಹೆಂಗೆ ಸರ್ ಇಷ್ಟು ಒಳ್ಳೆ ಅದ್ಭುತವಾಗಿ ಗಣೇಶ ಎಲ್ಲಿಂದ ತರಿಸಿದ್ರಿ? ಇದು POPನ ಇಲ್ಲ ಮಣ್ಣಿನ
ಇಲ್ಲ, ಮಣ್ಣಿನ ಸರ್, POP ಎಲ್ಲ ನಾವು ಯೂಸ್ ಮಾಡಲ್ಲ. ಮಣ್ಣಿಂದ ಎಲ್ಲ ಎಲ್ಲಿ ವರ್ಷ ವರ್ಷ ಮಣ್ಣಿಂದನೇ ತರೋದು
ಹಲವಾರು ಕಡೆ POP Ganesha, colour Ganesha use ಮಾಡ್ತಾರೆ ಯುವಕರು ಎಲ್ಲರೂ ಸೇರಿ. ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್. ಈಗ ನಾನೇನು ಹೇಳ್ತೀನಿ ಅಂದರೆ, ಮಣ್ಣಿನ ಗಣೇಶ ಇಟ್ಟರೆ ತುಂಬ ಒಳ್ಳೆಯದು, ಕರಗ್ತತೆ. POP ಅಂದರೆ ಪರಿಸರನ ಹಾಳಾಗ್ತತೆ, ವಾಟ್ರ್ ಎಲ್ಲ ಕೆಮಿಕಲ್ದು ಅದೆಲ್ಲ ಇದು ಮಾಡಿರ್ತಾರೆ. ಮಣ್ಣಿನ ಗಣೇಶ ಇಡಿ, ಎಲ್ಲರೂ ಮಣ್ಣಿನ ಗಣೇಶ ಇಟ್ಟರೆ ತುಂಬ ಒಳ್ಳೆಯದು ಅನಿಸುತ್ತೆ. ಮಣ್ಣಿನ ಗಣೇಶಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು.
ಕೆಲವು ಜನ ಹೇಳ್ತಾರೆ ಒಂದು ಕೈ ಕಿತ್ತೋಗಿರುತ್ತೆ, ಒಂದು ಕಾಲು ಕಿತ್ತೋಗಿರುತ್ತೆ, ದೇವರಿಗೆ ಅಪಮಾನ ಮಾಡ್ದಂಗೆ ಆಗತ್ತೆ ಅಂತೇಳಿ.
ಹೌದೌದು, ಅದು POP Ganesha ಇಟ್ಟರೆ ಆ ಥರ ಆಗ್ತದೆ.
ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಮಣ್ಣಿನ ಗಣೇಶ ಇಟ್ಟರೆ ಹಂಗೆ ಕರಗಿ ಬಿಡ್ತತೆ, ಯಾರಿಗೂ ಗೊತ್ತಾಗಲ್ಲ. ಮಣ್ಣಿನ ಗಣೇಶಲ್ಲೂ ಮುರಿದೋಗ್ತತೆ, ಬಟ್ ಕರಗ್ತತೆ ಅಂದ್ಬಿಟ್ಟು ಅದು ನಮ್ಮದು ಇಚ್ಛೆ.
ಒಳ್ಳೇದಾಗಲಿ ಸರ್, ಮುಂದಿನ ವರ್ಷ ಇನ್ನೂ ಜೋರಾಗಿ ಮಾಡಲಿ ಅಂತ ಆ ಗಣಪಲ್ಲಿ ನಾವು ಹಾರೈಸ್ತೀವಿ.
Thank you sir. ಮಾಡ್ತೀರಿ ಸರ್. Thank.
ಈ ವರ್ಷ ಅದಕ್ಕಿಂತ 30 ವರ್ಷದಕ್ಕಿಂತ ಏನು 29 ವರ್ಷ ಮಾಡಿದರೆ, ಈಗ 30 ವರ್ಷ ಬಂದಿರೋದ್ರಿಂದ ಇನ್ನೂ ಗ್ರ್ಯಾಂಡಾಗಿ ಮಾಡಿದ್ರಿ. ಮತ್ತು ಎಲ್ಲವುದು ಊರಲ್ಲಿ ಸುಮಾರು ಒಂದು 101 ಗಣೇಶನೂ ನನ್ನ ತಮ್ಮ ಎಲ್ಲರಿಗೂ ಕೊಟ್ಟು ಎಲ್ಲ ಬಡವರಿಗೆ ಎಲ್ಲರಿಗೂ ಕೊಟ್ಟಿದ್ದಾನೆ. ಮತ್ತು ಎಣ್ಣೂರು ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ಏನೇನು ಬೇಕು ನಮ್ಮ ಕಡೆಯಿಂದ ಅಂತಲ್ಲ, ಎಲ್ಲ ಗ್ರಾಮಸ್ಥರ ಕಡೆಯಿಂದ ಎಲ್ಲ ಏನೇನು ಬೇಕು ಅನ್ನೋದನ್ನ ಈ ದಂದಮ್ಮ ಯುವಕರ ಸಂಘ ಹಾಗೂ ರೈತ ಸಂಘ ಒಂದಿದೆ ನಮ್ಮದು, ಅದು ಸಂಘದ ಕಡೆಯಿಂದ ಮತ್ತು ಆಟ ಶಂಕರ್ನಾಗ್ ಸಂಘ ಎಲ್ಲ ಸೇರಿ, ಕೆಂಪೇಗೌಡ ಸಂಘ ಎಲ್ಲ ಸೇರಿ, ಎಲ್ಲ ಪ್ರತಿಯೊಬ್ಬರು ಸೇರಿ ಎಣ್ಣೂರು ಗ್ರಾಮಸ್ಥದಲ್ಲಿ ದಂದಮ್ಮ ಯುವಕರ ಸಂಘದಿಂದ ಎಣ್ಣೂರು ಗೌಡ್ರ ಕಾಲೋನಿ ಇಟ್ಟಿರೋವಂಥ ದೇವಸ್ಥಾನ ವಿನಾಯಕ ಕಡೆಯಿಂದ ನಾವು ತಿರುಪತಿಯಿಂದ ಲಾಡ್ ತರಿಸಿದ್ದೀರಿ. ಲಾಡ್ ತರಿಸಿ ಈಗ ಅದನ್ನು ಹರಾಜಕ್ಕೆ ಹಾಕಬೇಕು ಅಂತ ಆಕ್ಷನ್ ಕೂಗ್ತೀರಿ. ಪ್ರತಿ ವರ್ಷ ಅಲ್ಲಿ ನಮ್ಮ ಫ್ರೆಂಡ್ ಮಾಡ್ತಾಯಿದ್ರು, ಈಗ ನಮ್ಮ ಇದರಲ್ಲೇ ಮಾಡಬೇಕು ಅಂತ ಮಾಡ್ತಾಯಿದ್ರಿ. ಮುಂದಕ್ಕೆ ಇನ್ನು ಯಾವ್ಯಾವ ಥರ ಮಾಡಬೇಕು ಅನ್ನೋದನ್ನು ಎಲ್ಲ ಯೂತ್ರಿಗೆ ಬಿಟ್ಟಿದ್ರಿ. ಆ ಯುವಕರು ಏನೇನು ಮಾಡ್ತಾರೆ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಆರ್ಯಕ್ಕೆ ಅವ್ರ ಕಡೆ ನಾವು ಏನು ಬೇಕೋ ಎಲ್ಲ ದೊಡ್ಡವ್ರ ಸಪೋರ್ಟ್ ನಿಂತ್ಕೊಂಡು ಮಾಡ್ತಾಯಿದ್ರಿ.
ಪರಿಚಯ.
ಪರಿಚಯ ನಾವು ಎಣ್ಣೂರಲ್ಲಿ ರಾಜು, ನಮ್ಮ ಹೆಸರು ರಾಜು ಎಣ್ಣೂರು. ಇದು ನಾವು ಇಲ್ಲಿನ ಮುಖಂಡರಾಗಿದ್ದ BJP ಮುಖಂಡರಾಗಿದ್ದೀರಿ ನಾವು. ಆ ಕಾರ್ಯಕರ್ತರನ್ನೆಲ್ಲ ಸೇರಿಸ್ಕೊಂಡು ಮತ್ತು ಎಲ್ಲರ ಕಡೆಯಿಂದ ನಿಂತ್ಕೊಂಡು ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಆಚರಣೆ ದಂದಮ್ಮ ಯುವಕರ ಸಂಘದಿಂದ ನಮಗೆ ಇಲ್ಲಿ ಈ 30 ವರ್ಷದಿಂದನೂ ನಮ್ಮ ಸುರೇಶ್ ಗೌಡರು, ರಾಜೇಗೌಡರು, ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಕೊಂಡೇ ಬಂದಿದ್ದಾರೆ. ಅದರಿಂದ ನಾವು ಯುವಕರೆಲ್ಲ ಸೇರಿ ಅವರು ಏನು ಸಹಕಾರದಿಂದ ಕೊಡ್ತಾ ಇದ್ದಾರೋ ಅದನ್ನು ನಮ್ಮ ಬಲ ಇಟ್ಕೊಂಡು ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತ ನಾವು ಆಶಿಸ್ತೀವಿ.
ಈಗ ಯೂತ್ಸ್ ಎಲ್ಲ ಸುಮಾರು ಕಡೆ ಗಣೇಶ ಕುಣಿಸಿದ್ದಾರೆ, ಎಲ್ಲ ಮಾಡ್ತಾರೆ. ಆ ಯೂತ್ಸಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ, ಒಂದು ಮೆಸೇಜ್ ಸರ್?
ಸರ್, ನಮ್ಮಲ್ಲಿ ಯುವಕರೆಲ್ಲ DJ ತರಿಸ್ಬೇಕು ಅಂತೆಲ್ಲ ಹೇಳಿದ್ರು. ಈ ಥರ ಸೌಂಡು ಇದೆಲ್ಲ ಕೆಲವರೆಲ್ಲ ಪೇಷನ್ಸ್ ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಅವೆಲ್ಲ ಮಾಡೋದ್ರಿಂದ ಅಕ್ಕಪಕ್ಕದವ್ರಿಗೂ ತೊಂದರೆ ಆಗುತ್ತೆ. ಮತ್ತು ಹುಡುಗರೆಲ್ಲ ಸ್ವಲ್ಪ ಎಲ್ಲ ಇವಾಗಿನ ಯುವಕರು ಹೇಳಿದ ಮಾತುಗಳು ಕೇಳಲ್ಲ. ಅವ್ರಿಗೆಲ್ಲ ಸ್ವಲ್ಪ ಎಲ್ಲ ನಾವು ಅನುಸರಿಸ್ಕೊಂಡು ಹಿಂದೆ ಹಿಂದೆ ನಾವು ಅವ್ರದ್ದು ಹಂಗೆ ಹ್ಯಾಂಡ್ಲ್ ಮಾಡ್ಕೊಂಡು ಹೋಗ್ತೀವಿ. ಅದರಿಂದ ನಾನು ಹೇಳೋದೇನೆಂದರೆ, ಈ ಹುಡುಗರು ಗಲಾಟೆ ಮಾಡೋದು ಅವೆಲ್ಲ ಮಾಡೋದೆಲ್ಲ ಕಮ್ಮಿ ಮಾಡ್ಕೊಬೇಕು. ಆಮೇಲೆ ಈ ಸೌಂಡ್ಸ್ ಎಲ್ಲ ಗೌರ್ಮೆಂಟಿಂದನೂ ಅದೆಲ್ಲ ಬ್ಯಾನ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾವು ಬಳಸ್ತಾ ಇಲ್ಲ. ನಾವು ವರ್ಷ ವರ್ಷ ಹೆಂಗೆ ಪಾಲಿಸ್ಕೊಂಡು ಬಂದಿದ್ದೀವೋ ಅದೇ ರೀತಿ ಈ ವರ್ಷವೂ ಮಾಡಿದ್ದೀವಿ. ಈ ವರ್ಷ ಇನ್ನೂ ಇನ್ನೂ ಅದ್ಧೂರಿಯಾಗಿ ಮಾಡಿದ್ದೀವಿ. ಈ ಸರಿ ತಿರುಪತಿಯಿಂದನೇ ಲಾಡು ತರಿಸಿ ನಮ್ಮ ಗಣೇಶನ ಹತ್ರನೇ ನಾವು 3 ದಿವಸ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇವತ್ತಿಗೆ ಮೂರನೇ ದಿವಸ. ಇವತ್ತುವರೆಗೂ ಗಣೇಶನ ಹತ್ರನೇ ಅದು ಲಾಡು ಅಲ್ಲೇ ಇತ್ತು. ಇವಾಗ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ಆಮೇಲೆ ಇದ ನಂತರ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ.
ಧನ್ಯವಾದ.
3 ದಿವಸದಿಂದನೂ ಅನ್ನದಾನ ಎಲ್ಲ ಮೂರು ಸರಿನೂ ಮಾಡಿದ್ದೀವಿ. ಇದಕ್ಕೆಲ್ಲರೂ ನಮ್ಮೂರಿನ ಎಲ್ಲ ಹಿರಿಯ ಮುಖಂಡರುಗಳು, ಗ್ರಾಮಸ್ಥರು ಎಲ್ಲ ಸಹಕಾರ ನಮಗಿದೆ. ಇದೇ ರೀತಿ ಮುಂದಕ್ಕೂ ಕೊಡಲಿ ಅಂತ ನಾನು ಆ ತಾಯಿ ಹತ್ರ, ಈ ವಿನಾಯಕನ ಹತ್ರ ಕೇಳ್ತೀನಿ.